ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಸ್ಕಿಪ್ ಮಾಡದೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇದೇ ಥರ ಒಳ್ಳೆ ಒಳ್ಳೆ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ಬರುತ್ತೆ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಈ ಹಾಡು ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಬನ್ನಿ, ನನ್ನ ಧ್ವನಿಯಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀರಂತ ನಾನು ಈ ಸಾಂಗನ್ನು ಹಾಡ್ತಾ ಇದ್ದೀನಿ. ಸಾಗರದ ಅಲೆಗೂ ದಣಿಯು, ಪರ್ವತಕ್ಕೂ ಬೀಳೋ ಭಯವು, ಮಳೆಯ ಹನಿಗೂ ಬಂತು ನೋಡುದಾಹ, ಶಶಿಗೆ ಕಳಚಿ ಹೋಯಿತು ಖುಷಿಯ ಸ್ನೇಹ. ಹಾರಾಡೋ ಮೋಡಬಿಂದು ರೆಕ್ಕೆಗಳ ಮುರಿದುಕೊಂಡು ನಿಂತಿದೆ ಮಂಕಾಗಿ ಸುಮ್ಮನೆ. ತಂಗಾಳಿ ಅಂಗಳವು ದಂಗಾಗಿ ಬೆವರಿರು ಸೂಚನೆ. ಸಾಗರದ ಅಲೆಗೂ ದಣಿಯು, ಬೆಂಕಿ ಮಳೆಗೆ ಬಿಂದ ಮೇಲೆ ಹೂ, ಹೇಗೆ ತಾನೇ ಕಾಣಬೇಕು ನಗು. ಬೇಸರದ ರಾಟೆಯೋ ಎದೆಯಲ್ಲಿ ತಿರುಗಿ ತಿರುಗುವ ಈ ಭೂಮಿ ನಿಂತಿದೆ ಕೊರಗಿ, ಬದುಕಿನ ಹೊಸ ರೂಪದ ಪರಿಚಯವಾಗಿದೆ. ಬೆಳಕೇ ಕಳೆದೋಗಿದೆ, ಸೂರ್ಯನು ಮುಳುಗಿ, ಎಲ್ಲೆ ನೋಡು ಹಳೆ ಗುರುತು. ಬಾಳೋದೊಂದೇ ಎಲ್ಲ ಮರೆತು, ಬಯಸದೆ ನಾ ಎಲ್ಲ ಅಂದು, ಬಯಸಿದರೂ ಇಲ್ಲ ಇಂದು. ಈಜುವುದೇಗೆ ಕುದಿಯೋ ನದಿಯನ್ನ, ಚೂಪಾದ ಕಲ್ಲಿನ ಚೂರೈತು ಕನಸಿನ ದರ್ಪಣ. ಸಾಗರದ ಅಲೆಗೂ ದಣಿಯು, ಕಾಲ ನೀನು ಮಾಯ, ಎಲ್ಲ ನಿನಗೆ ನ್ಯಾಯ. ವಾಸಿ ಮಾಡೋರು ಯಾರು ಒಳಗೆ ಆದ ಗಾಯ.
ನಂಜು ಒಂದು ಹೃದಯ ಸವರಿ, ಮಂಜು ಕವಿದು ಮುಬ್ಬುದಾರಿ. ಗೆದ್ದಾಗ ಬೆನ್ನ ತಟ್ಟಿ, ಬಿದ್ದಾಗ ಮೇಲ ಎತ್ತಿ, ಸಾಗರದ ಅಲೆಗೂ ದಣಿಯು, ಬೆಂಕಿ ಮಳೆಗೆ ಬೆಂದ ಮೇಲೆ ಹೂ ಹೇಗೆ ತಾನೇ ಕಾಣಬೇಕು ನಗು. ನೋಡಿ ಸ್ನೇಹಿತರೆ, ಈ ಹಾಡು ತುಂಬ ಚೆನ್ನಾಗಿದೆ. ನನ್ನ ಧ್ವನಿಯಲ್ಲಿ ಕೇಳೋಕ್ಕೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದೇ ಥರ ಪೂರ್ತಿ ವಿಡಿಯೋ ವಾಚಿಂಗ್ ಮಾಡಿ. ಇದೇ ಥರ ಒಳ್ಳೆ ಒಳ್ಳೆ ಸಾಂಗನ್ನು ತಗೊಬರ್ತೀನಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ.